ಕೊಡೋದು ಅದನ್ನ.
ಪರಿಶೀಲಿಸುವ ಅಧಿಕಾರ ತಮಗಿದೆ.
ಇಲ್ಲ ಇಲ್ಲ, ನಾನು ಹೇಳಿದ್ದೀನಿ ಸಿಕ್ಸ್ಟಿ ಟೂ ದಾಗ ಒಂದ್ಸರಿ ನಾ ರಿಜೆಕ್ಟ್ ಮಾಡಿದ್ದೀನಿ, ನಾ ತಗೊಳ್ಳೋದಿಲ್ಲ, ನಾ ತಗೊಳಂಗಿಲ್ಲ.
ಇದು ಜರೂರಿ ವಿಚಾರ ಇರೋದ್ರಿಂದ ಮೂಡ ವಿಚಾರವನ್ನ ಚರ್ಚೆಗೆ ತೆಗೆದುಕೊಳ್ಬೇಕು ಅಂತ ಮನವಿ ಮಾಡ್ತೇನೆ.
ರಿಜೆಕ್ಟ್ ಮಾಡಿ ಮುಗಿದೋಯ್ತು ಅದು.
ಅಲ್ಲ, ಇಲ್ಲ, ಈಗ ನೀವು ರಿಜೆಕ್ಟ್ ಮಾಡಿದ್ರೆ ನಾವೇ ನೀವು ರಿಜೆಕ್ಟ್ ಮಾಡಿ, ನಾವು ಬೇಡ ಅನ್ನಲ್ಲ.
ಒಂದ್ಸರಿ ರಿಜೆಕ್ಟ್ ಮಾಡಿ ಮುಗಿತು. ಯಾಕೆ ನೀನ್ ಮಾಡಿದಾಗ ಚಪ್ಪಾಳೆ ಹೊಡೆದ್ರಿ?
ಆದ್ರೆ ತಾವು ತಾವು ಅವಕಾಶ ಕೊಟ್ಟಾಗ ಓದಿದಾಗ ರೆಕಾರ್ಡ್ ತಗೊಳ್ಬೇಡಿ ಅಂತ ಹೇಳ್ರಿ, ರೆಕಾರ್ಡ್ ತಗೊಳ್ಬೇಡಿ ಅಂತ ಹೇಳ್ರಿ.
ಈಗ ಸಭಾಪತಿಗಳು ತಾವು ಎಷ್ಟು ಸಾರಿ ಹೇಳಿದ್ರು ಸಹಿತ ಅವ್ರು ಅದೇ ಮಾಡ್ತಾ ಇದ್ರೆ ಅಲ್ಲ, ಯಾವುದೇ ಅವಕಾಶನೂ ಇಲ್ಲ. ತಾವು ಹೇಳಿದ್ರಿ ರೂಲ್ ರೂಲ್ ಸಿಕ್ಸ್ಟಿ ಟೂ ಪ್ರಕಾರ ಕ್ಲಿಯರ್ ಆಗದ ಹೇಳಿದ್ರಿ, ತಾವು ರೂಲಿಂಗ್ ಕೊಟ್ಟಿದ್ರಿ, ಮತ್ತೆ ಅದನ್ನೇ ಸಹ ಮತ್ತೆ ಅದನ್ನೇ ತಯಾರಾಗಿ ಮಾಡ್ತಾರೆ ಅಂದ್ರೆ
ಅದಾದ್ಮೇಲೆ ನೀವೇನು ಅಂತ ಎಣಿಸ್ಕೊಳ್ದೆ ರಿಜೆಕ್ಟ್ ಮಾಡಿದ್ದೀನಿ ಅಂತಂದ್ರೆ ಏನ್ ಅರ್ಥ ಇದೆ? ನೀವು ಅರ್ಥ ಹಾ
ಏನ್ ಏನ್ ಮಾಡ್ತಾರೆ, ಹೆಂಗ್ ನಡೆಸ್ಬೇಕು ಸಭೆ, ಹೆಂಗ್ ನಡೆಸ್ಬೇಕು?
ಅಲ್ಲಿ ಅಲ್ಲಿ ಏನೋ ರೆಕಾರ್ಡ್ ಆಗ್ಲಿ ಅಂತ ಇದ್ರಿ, ಅದೇ ಪುನಃ ಮಾಡಿದ್ರೆ
ಅದು ಸಭೆ ಹೆಂಗ್ ನಡೆಸ್ಬೇಕು? ನಾನು ನಾನ್ ಸಭೆ ಹೆಂಗ್ ನಡೆಸ್ತೀನಿ? ಈ ಎಲ್ಲಾರು ನೋಡಿ ಕೂಡಿ, ನಾ ಹೇಳೋ ಮಠ ನಾ ಹೇಳೋ ಮಠ ಕೂಡಿ, ನಾ ಹೇಳೋ ಮಠ ಕೂಡಿ ನೋಡಿ.
ಏನ್ ಏನ್ ಕ್ಲಿಯರ್ ಆಗಿ ಹೇಳ್ತದೆ ನೋಡಿ ಅಂತ ಹೇಳಿದ್ರೆ ನೋಡ್ಕೊಳ್ಳಿ ಅವರು ಸಿಕ್ಸ್ಟಿ ಟೂ ನಲ್ಲಿ ಏನಿದೆ ಅಂತೇಳಿ.
ಒಂದ್ ನಿಮಿಷ ಒಂದ್ ನಿಮಿಷ ರೀ ಸಭಾನಾಯಕರೇ, ಒಂದ್ ನಿಮಿಷ ಕೇಳಿ.
ಆಯ್ತು, ಎಲ್ಲ ಹೇಳಿದ್ರಿ.
ನಾ ಏನ್ ಹೇಳಿದೆ ಅವ್ರಿಗೆ, ಎಲ್ಲರ ಕಡೆ ಬಂದಾವ ಇವೆಲ್ಲ ಆಗ್ಲಿ, ನೀವು ಅಲ್ಲಿ ಏನ ಮುಂದೆ ಮಾತಾಡೋ ಅವಶ್ಯಕತೆ ಇಲ್ಲ, ರೆಕಾರ್ಡಿಗೆ ಹೋಗಬೇಡ ಅಂತ ಹೇಳಿ. ಓಕೆ, ನೀವು ಅಬ್ಜೆಕ್ಷನ್ ಮಾಡ್ತಿಲ್ಲ, ಕೊಟ್ಟು ಬಿಡಿ, ಅದನ್ನ ರೆಕಾರ್ಡಿಗೆ ಹಾಕಿಬಿಡ್ತಾರೆ. ಆದ್ರೆ ನಾವು ಒಂದ್ಸರಿ ಇದನ್ನ ರಿಜೆಕ್ಟ್ ಮಾಡೀನಿ, ಪುನರ್ ಪರಿಶೀಲಿಸುವ ಪ್ರಶ್ನೆ ಉದ್ಭವ ಆಗಂಗಿಲ್ಲ. ರಿಜೆಕ್ಟ್ ಮಾಡಿ ಅದ್ರ ಬಗ್ಗೆ ಮಾತಾಡಬೇಡಿ,
ಮಾನ್ಯ ಸಭಾಪತಿಗಳೇ, ನಾನು ನಾಲ್ಲ ನಾನು ನಾನು ಕೇಳುದು ಅಲ್ಲ, ನೀವು ಇದನ್ನ ಕೇಳ್ದೇನೆ ರಿಜೆಕ್ಟ್ ಮಾಡಿದ್ದೀನಿ ಅಂತಂದ್ರೆ ಏನರ್ಥ?
ಮಾತಾಡಂಗಿಲ್ಲ. ಇದ್ರ ಬಗ್ಗೆ ನಾನು ಯಾರು ಯಾವುದೂ ಕಡೆ ತಗೋಬಾರ್ದು. ಇದು ಯಾವುದು ಇದರ ಬಗ್ಗೆ ತಗೋಂಗಿಲ್ಲ. ಇಲ್ಲ, ಯಾಕೆ ಯಾಕೆ ಮಾಡಬಾರ್ದು?
ಇದನ್ನ ಕೇ ಅಲ್ಲ, ನಿಮ್ಮ ಹಕ್ಕನ್ನ ನಾವು ಪ್ರಶ್ನೆ ಮಾಡೋದಿಲ್ಲ, ನಿಮ್ಮ ಹಕ್ಕನ್ನ ನಾವು ಪ್ರಶ್ನೆ ಮಾಡೋದಿಲ್ಲ.
ನನ್ನ ಹಕ್ಕರಿ ಅದು, ನಾನು ನೋಡಿದ್ದೀನಿ. ನಾ ನೋಡಿ ಓದಿ ಒಂದು ನಿಮಿಷ ಒಂದು ನಿಮಿಷ ನೀವು ನೋಡಿ
ಆದ್ರೆ
ಅಲ್ಲ, ಒಂದು ನೀವು ಸಭಾಧ್ಯಕ್ಷರೇ, ಅಲ್ಲ ಅಲ್ಲ
ಸಭಾಪತಿಗಳು ರೂಲಿಂಗ್ ಕೊಟ್ಟ ಮೇಲೆ ಕೂಡ ಅದ್ರ ಮೇಲೆ ಚರ್ಚೆ ಮಾಡಕ್ ಹೋಗ್ತಾರಲ್ಲ ಸರ್, ಎಲ್ಲ
ಹೇಳಿ, ಏನ್ ಮಾಡ್ಬೇಕು
ಇದೊಂದು ದೊಡ್ಡ
ಸಭಾಧ್ಯಕ್ಷರೇ,
ಕೊಟ್ಟಿರಲ್ಲ ಅಲ್ಲ ಸರ್.
ಹಗರಣ ಇದೆ,
ಹೇಳಿನಿ ರೀ,
ನಿನ್ನೆ ಏನ್ ಮಾಡಿದ್ರಿ?
ಇದನ್ನ ಚರ್ಚೆಗೆ ತಗೊಳ್ಳೋದು ಮತ್ತೆ ಚರ್ಚೆ
ಯು ಬಿ ವೆಂಕಟೇಶ್ ಕೇಳುವಾಗ ನೀವು
ಹೇಳಿನಿ ಅಲ್ರಿ.
ಮಾಡ್ತಕ್ಕಂಥ ಅವಶ್ಯಕತೆ ಇದೆ.
ಒಂದ್ ನಿಮಿಷ ಒಂದ್ ನಿಮಿಷ
ಸಿಕ್ಸ್ಟಿ ಟೂದ ಬಗ್ಗೆ ಹೇಳಿ ನಾನು.
ಅವ್ರಿಗೂ ಹೇಳಿ ಸರ್,
ಏನ್ ಮಾಡ್ಬೇಕು ಹೇಳಿ, ನೀವು ತಿಳಿಬೇಕಲ್ಲ ಏನ್ ಮಾಡ್ಬೇಕು ನಾನು.
ನಾನ್ ಸಭೆ, ಒಂದ್ ನಿಮಿಷ ಇರಿ. ನಾನ್ ಸಭೆ ಒಂದ್ ನಿಮಿಷ.
ನೋಡಿ, ಎಲ್ಲರೂ ಕೂಡತ್ತೆ ನಾನು ನೋಡಿ.
ಈಗ ಸಭಾಪತಿಗಳೇ ಆಯ್ತು, ಅವರು ನಿಮಗೆ ಕೊಟ್ಟರು ಅರ್ಜಿಯನ್ನ. ಅರ್ಜಿಯನ್ನ ಕೊಟ್ರೆ it is a bound duty of the chair or any any officer of the investigation other this thing, opportunity should be given. ನೀವು ಆಪರ್ಚುನಿಟಿನೇ ಕೊಡದೆ ನನಗೆ ನಾನು ಏನು ಅಂತ ಹೇಳ್ಬೇಕಲ್ಲ,
ಒಂದು ನಿಮಿಷ, ಯಾವ್ದಕ್ಕೆ ಅಪರ್ಚುನಿಟಿ ಕೊಡಬೇಕು? ನಾನು ಹೇಳಿದ್ದೀನಿ,
ನಾನು ಏನು ಅಂತ ಹೇಳ್ಬೇಕಲ್ಲ.
ನಿನ್ನೆ ಇದೇ ಇಡಿ ದುರ್ಘಟನೆ.
ನೀವೇ ಎಲ್ಲ ಮಾಡಿ, ನಾ ಏನ್ ಮಾಡುದು? ನಾ ಕುತ್ಕೊಳ್ತೀನಿ, ನೀವೇ ಎಲ್ಲ ಮಾಡಿ, ನೀವೇ ಮಾಡ್ಕೊಳ್ಳಿ.
ಸನ್ಮಾನ್ಯ ಸಭಾಪತಿಗಳೇ, ಪಾಯಿಂಟ್ ಆಫ್ ಆರ್ಡರ್ ಇದೆ.
ನೋಡಿ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಇಲ್ಲ ಇಲ್ಲ, ಈ ಪಾಯಿಂಟ್ ಆಫ್ ಆರ್ಡರ್ ಪ್ರಶ್ನೆ ಬರಂಗಿಲ್ಲ, ಅದ್ರ ಬಗ್ಗೆ ಚರ್ಚೆ ಇಲ್ಲ. ನೋಡಿ ಇವರೇ ಭೋಜೇಗೌಡ್ರೆ, ಭೋಜೇಗೌಡ್ರೆ, ನಾನು ಹೇಳ್ತೀನಿ ಒಂದ್ ಮಾತು ಮಾತ್ರ ತೆಗೆದು ನೋಡಿ ರೆಕಾರ್ಡ್.
ರೂಲ್ ಬುಕ್ ಅಲ್ಲಿ ಏನಿದೆ ಸಭಾಪತಿಗಳೇ, ತಮ್ಮ ಗಮನಕ್ಕೆ ತರ್ತೇವೆ.
ಇವು ಎಲ್ಲರ ಕಡೆ ಬಂದಿದಾವ, ವಿಷಯ ಗೊತ್ತಿದೆ, ಓದಂತ ಹೇಳಿದೆ ನಾನು. ಓದನ್ನ ಕೆಲವು ಇದನ್ನು ಓದಿ ಬಿಡುತ್ತಾ ಅಂತ ನಾನು ತಿಳ್ಕೊಂಡಿದ್ದೆ. ಎಲ್ಲರ ಕಡೆ ಬಂದಾವ, ಅದು ಸ್ಟಾಪ್ ಮಾಡಿಂದ ಓದಾಕ ಹತ್ತಿಕೊಂಡು ಮುಂದೆ ರೆಕಾರ್ಡ್ ಆಗ್ಬೋದು ಬೇಡ ಅಂತ ಹೇಳಿದ. ಆಯ್ತು, ಈಗ ಆಯ್ತು. ಒಂದ್ ನಿಮಿಷ, ಈಗ ಒಂದ್ ನಿಮಿಷ ಒಂದ್ ನಿಮಿಷ ತಡೀರಿ. ಏನು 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 ಹೇಳ್ತೀರಿ?
ಅಲ್ಲ ರೀ, ನೆನ್ನೆ ನಾನ್ ಕೊಟ್ಟಿದ್ದೆ, ನೀವೆಲ್ಲ ಯಾಕೆ ವಿರೋಧ ಮಾಡಿದ್ರಿ?
ನೋಡಿ, ನಾ ಹೇಳ್ತೀನಿ, ಕೊಟ್ಟೆ, ನಾನು ಕೊಟ್ಟೆ.
ನೆನ್ನೆ ನಾನ್ ಕೊಟ್ಟಿದ್ನಲ್ಲ ಇಡಿದು,
ಸಭಾಪತಿಗಳಿಗೆ ಅಗೌರವ.
ಈಗ
ನಮ್ದು ಯಾಕೆ?
ಆಯ್ತು.
ಸಭಾಪತಿಗಳು ಅಗೌರವ ತೋರಿಸ್ತಾ ಇದ್ದಾರೆ.
ಏನೋ ಹೇಳ್ತಾರೆ
ಸಭಾಪತಿಗಳು ಅಗೌರವ ತೋರಿಸ್ತಾ ಇದ್ದಾರೆ.
ನಮ್ಮದು ನಿನ್ನೆ ಏನ್ ಹೇಳಿದ್ರಲ್ಲ ಅದು.
ಸಭಾಪತಿಗಳು, ಏನೋ ಹೇಳ್ತಾ ಇದ್ರೆ ಕೇಳ್ರಪ್ಪ. ಅಯ್ಯೋ ಶಿವನೇ, ಅವ್ರೇನು ಸಭಾಪತಿಗಳು ಏನೋ ಹೇಳ್ತಾ ಇದ್ರೆ ಕೇಳಿ.
ಇಲ್ಲಿ ಇಲ್ಲ ನೋಡಿ, ಇಲ್ಲಿ ಇಲ್ಲಿ ಬರ್ರಿ, ಇಲ್ಲೇ ಕೂತ್ಕೋ ಬಾ, ಇಲ್ಲೇ ಕೂತ್ಕೊ ಮಾತಾಡ್ಬಾ. ಏನ್ರಿ ನೋಡಿ, ನಾನು ಹೇಳ್ತೀನಿ, ಒಂದ್ ನಿಮಿಷ ಬಿಡಪ್ಪ, ಈಗ ಒಂದ್ ನಿಮಿಷ ನವೀನ, ಈಗ ಆ ಪ್ರಶ್ನೆ ಉದ್ಭವ ಆಗುದಿಲ್ಲ.
ಸಭಾಪತಿಗಳ ದಯವಿಟ್ಟು ಇದನ್ನು ಓದೋದಕ್ಕೆ ಅವಕಾಶ ಮಾಡ್ಕೊಡಿ.
ಒಂದ್ ಏನ್ ಏನಿದೆ ಗೊತ್ತಿದೆ ನನಗೆ, ನನಗೆ ಗೊತ್ತಿದೆ, ನಿನ್ಕಿದೆ ಅಂತ ಗೊತ್ತಿದೆ ನನಗೆ. ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ಇಲ್ಲ ಇಲ್ಲ, ಈಗ ಈಗ ಬೇರೆ ವಿಷಯ ಮಾತಾಡ್ತೀರಿ, ನಾ ಹೇಳ್ತೀನಿ ಕೇಳಿ, ಬೇರೆ ವಿಷಯ ಮಾತಾಡ್ತೀರಿ, ಓದಕ್ ಬೇಡ, ಓದೋದು ಬೇಡ, ಏನ್ ಬೇಡ. ನಾನು ಸರಿ ತೀರ್ಮಾನ ಕೊಟ್ಟಿನಿ, ನಾನು ಓದಿ ಎಲ್ಲ ಮಾಡಿ ಸ್ಟಡಿ ಮಾಡಿ ತೀರ್ಮಾನ ಕೊಟ್ಟು ನಾ ತೀರ್ಮಾನ ಕೊಡ್ತೀನಿ. ಇದ್ರ ಬಗ್ಗೆ ಮಾತಾಡುದಿಲ್ಲ, ಬೇರೆ ವಿಷಯ ಹೇಳಿ, ಬೇರೆ ವಿಷಯ ಇದ್ರೆ ಹೇಳಿ. ಇಲ್ಲ, ಇದ್ರ ಬಗ್ಗೆ ಸ್ಪಷ್ಟ
ಅದ್ರ ಬಗ್ಗೆ ನಾವು ಪ್ರಸ್ತಾಪ ಮಾಡಬೇಕು, ಇನ್ನೊಂದ್ಸರಿ ಮಾಡಕ್ ಅವಕಾಶ ಕೊಡಿ.
ಕೊಡುದಿಲ್ಲ, ಇಲ್ಲ, ನಾ ರಿಜೆಕ್ಟ್ ಮಾಡೀನಿ, ರಿಜೆಕ್ಟ್ ಆಗುದು.
ಯಾಕೆ ಅಂತ ಹೇಳಿದ್ರೆ ಇದು ಹದಿನಾಲ್ಕು ಸೈಟ್ಗಳನ್ನ ಅಕ್ರಮವಾಗಿ ಮುಖ್ಯಮಂತ್ರಿಗಳು ಹೇಗೆ ಪಡೆದ್ರು?
ಏನ್ ಅವರು ದಬ್ಬಾಳಿ ಸಭಾಪತಿಗಳೇ, ಅವ್ರು ದಬ್ಬಾಳಿಕೆ ಮಾಡ್ತಾ ಇದ್ದಾರೆ.
ಇದಕ್ಕೆ ಅವಕಾಶ ಕೊಡ್ಬೇಕು.
ಪೀಠದಿಂದ ಬಂದಿರ್ತಕ್ಕಂಥದ್ದು ದಬ್ಬಾಳಿಕೆ ಮಾಡ್ತಕ್ಕಂಥದ್ದು. ಈ ಬಿಜೆಪಿ ಅವ್ರದ್ದು ಇದೇ ಕೆಲಸ, ದಬ್ಬಾಳಿಕೆ ಮಾಡೋದು, ಸುಳ್ಳು ಹೇಳೋದು, ಜನರು ದಾರಿ ತಪ್ಪಿಸೋದು, ಇದೇ ಕೆಲಸ ಇವ್ರದ್ದು. ಹತ್ತು ಸಾರಿ ಹೇಳಿ ಹೇಳೋದು ಹೇಳಿ ಲೋಭ ಇದ್ದಾನೆ, ಸುಳ್ಳು ಹೇಳಿ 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 ಜನರು ದಾರಿ ತಪ್ಪಿಸ್ತಕ್ಕಂಥದ್ದು.
ಇದಕ್ಕೆ ಇದು ಸರಿಯಲ್ಲ ಇದು ಸರಿಯಲ್ಲ.
ಅವ್ರು ಹೇಳಿ ಏನ್ ದಬ್ಬಾಳಿಕೆ ಮಾಡ್ತಾರ?
ಇದು
ಅಲ್ಲ, ಪೀಠಕ್ಕೆ ದಬ್ಬಾಳಿಕೆ ಮಾಡ್ತಾರ ಅವರು, ಮಾಡ್ಲೇಬೇಕಂತಾರೆ ಅವರು.
ಮುಖ್ಯಮಂತ್ರಿಗಳು ಹದಿನಾಲ್ಕು ಸೈಟ್ಗಳನ್ನ
ಪೀಠದ ಆದ ರೂಲಿಂಗ್ ಆದ್ಮೇಲೆ ಅದು ದಬ್ಬಾಳಿಕೆ ಮಾಡ್ತಾರೆ ಇವರು. ಇದೇ ಡಿಕ್ಟೇಟರ್ಶಿಪ್ ಇವ್ರದ್ದು ನಡೆಯೋದು.
ನೋಡಿ ನೋಡಿ ನಾವು ನಿಲುವಳಿಯನ್ನ ಕೊಟ್ಟಿದ್ವಿ, ಚರ್ಚೆಗೆ ಅವಕಾಶ ಕೊಡ್ಬೇಕು.
ಇಡೀ ದೇಶದಲ್ಲಿ ಹತ್ತು ವರ್ಷದಿಂದ ಡಿಕ್ಟೇಟರ್ಶಿಪ್ ಇದೇ ರೀತಿ ನಡೆದಿದೆ. ಈ ರೀತಿ ದಬ್ಬಾಳಿಕೆ ಮಾಡ್ತೀರಿ ನೀವು, ದಬ್ಬಾಳಿಕೆ ಮಾಡ್ತೀರಾ?
ಇದು ಸರಿಯಲ್ಲ, ಇದು ಇದು ಸರ್ವಾಧಿಕಾರಿ, ಸರಿಯಲ್ಲ, ಇದು ಸರಿಯಲ್ಲ.
ಪೀಠದ ಮೇಲೆ ದಬ್ಬಾಳಿಕೆ ಮಾಡ್ತೀರಿ ನೀವು. ಸಂವಿಧಾನ ನಿಮ್ಗೆ ಏನಾದ್ರೂ ಗೌರವ ಇದೆ? ಸಂವಿಧಾನ ಬಗ್ಗೆ ನಿಮ್ಗೆ ಏನಾದ್ರು ಗೌರವ ಇದೆ? ಇದೇ ನೀವು ಮಾಡೋ ಕೆಲಸ.
ನೋಡಿ, ಈ ಡಿಕ್ಟೇಟರ್ಶಿಪ್ ನಡೆಯಲ್ಲ, ಈ ಡಿಕ್ಟೇಟರ್ಶಿಪ್ ನಡೆಯಲ್ಲ.
ಡಿಕ್ಟೇಟರ್ಶಿಪ್ ಹತ್ತು ವರ್ಷಗಳಿಂದ ಇದೇ ಕೆಲಸ ಮಾಡಿದ್ರಿ. ಸಂವಿಧಾನ ಸತ್ಯನಾಶ ಮಾಡಿದ್ರಿ ನೀವು, ಸಂವಿಧಾನ ಸತ್ಯನಾಶ ಮಾಡಿದ್ರಿ. ನಿಮ್ಗೆ ಇದೇ ಕೆಲಸ, ದಬ್ಬಾಳಿಕೆ ಮಾಡೋದು, ಡಿಕ್ಟೇಟರ್ಶಿಪ್ ಮಾಡೋದು, ಜನರ ದಾರಿ ತಪ್ಪಿಸೋಕಂಥದ್ದು, ಸುಳ್ಳು ಹೇಳ್ತಕ್ಕಂಥದ್ದು.
ಮುಖ್ಯಮಂತ್ರಿಗಳು
ನಿಮ್ದು ಬೇರೆ ಏನು ಇಲ್ಲೇ ಇಲ್ಲ. ನೀವು ಅದನ್ನು ಪ್ರೆಷರ್ ಮಾಡಕ್ಕೆ ಹೋಗ್ಬೇಡಿ.
ಗಮನ ಸೆಳೆಯುವ ಸೂಚನೆ ವೆಂಕಟೇಶ್.
ವೆಂಕಟೇಶ್ ಕೂಡ್ರೆ.
ಮಾನ್ಯ ಸಭಾಪತಿಗಳೇ, ನೋಡಿ, ಇದನ್ನ ನೀವು ಪರಿಗಣಿಸಬೇಕಾಗತ್ತೆ.
ಅವಕಾಶಕ್ಕೆ ಧನ್ಯವಾದಗಳು
ಯಾಕೆಂದ್ರೆ ತಾವು ಒಂದು ಮಾತನ್ನ ಹೇಳಿದ್ರಿ, ಈಗ ಇದನ್ನ ನೀವೇನ್ ಕೊಟ್ಟಿದ್ದೀರೋ
ಮಾನ್ಯ ಸಭಾಪತಿಗಳೇ, ಅವಕಾಶಕ್ಕೆ ಧನ್ಯವಾದಗಳು.
ಆಯ್ತು ಆಯ್ತು,
ಎಲ್ಲರಿಗೂ ಗೊತ್ತಿದೆ ಅಂತ ತಾವು ಹೇಳಿದ್ರಿ. ಗೊತ್ತಿದೆ ಅಂದ ತಕ್ಷಣ
ದಿನಾಂಕ ಇಪ್ಪತ್ತೆರಡು ಏಳು
ಒಂದ್ ನಿಮಿಷ ತಡ್ರಿ, ಒಂದ್ ಒಂದ್ ನಿಮಿಷ, ಒಂದ್
ಇದು ಇತ್ಯರ್ಥ ಆಗ್ಲಿಲ್ಲ.
ಇಪ್ಪತ್ನಾಲ್ಕರಂದು
ಒಂದ್ ಸೆಕೆಂಡ್,
ಇದು
ನೀವು ನನ್
ಒಂದ್ ಸೆಕೆಂಡ್. ನೀವೆಲ್ಲ
ಎಲ್ಲರಿಗೂ ಗೊತ್ತ.
ಕರೆದಂಗಾಯ್ತು ಸರ್, ನೀವು ನನ್ ಕರೆದಂಗಾಯ್ತು ಸರ್.
ಕೂಡ್ರಿ, ಉಳ್ದವ್ರು ಕೂಡ್ರಿ, ಉಳ್ದವ್ರು ಒಂದ್ ನಿಮಿಷ ಕರ್ದಿನಿ, ಒಂದ್ ನಿಮಿಷ, ಒಂದ್ ನಿಮಿಷ.
ತಾವು
ಎಲ್ಲಾ ಗಟ್ಟಿಗೆ ಹಚ್ಚಿದ್ರೆ ಹೆಂಗಾಕತ್ರಿ ವೆಂಕಟೇಶ್? ಒಂದ್ ನಿಮಿಷ ತಡೀರಿ.
ತಾವು ತಾವು ಏನ್ ಹೇಳಿದ್ರಿ?
ಈಗ ನಾನು ನಿಮ್ಗೆ ಇನ್ನೊಂದ್ಸರಿ ಹೇಳ್ತೀನಿ ನೋಡ್ರಿ, ಅದು ಎಲ್ಲರ ಕಡೆ ಇದೆ ಅಂತ ಹೇಳಿದೀನಿ, ಗೊತ್ತಿದೆ ವಿಷಯ, ನೀವು ಮಾತಾಡ್ತೀರಿ, ಒಂದು ಓದಾಕತ್ತೀರಿ, ಓದೋಣ ಪೂರ ಓದಾಕೊಂಡು ನೀವು ಅಲ್ಲಿ ರೆಕಾರ್ಡಿಗೆ ಹೋಗಿ ಬರ್ತೇನೆ.
ಹೌದು,
ಈಗ ನೀವು ಎಲ್ಲಾ ರೆಕಾರ್ಡಿಗೆ ಹೋಗಿಲ್ಲ ಅಂದ್ರೆ ಇದನ್ನ ಕೊಟ್ಟು ರೆಕಾರ್ಡಿಗೆ ಹಾಕಿಸ್ತೇನೆ, ರೆಕಾರ್ಡಿಗೆ ಮುಗೀತು.
ಅಲ್ಲ, ನನ್ನ ಪ್ರಶ್ನೆ ಇಷ್ಟೇ
ಬಟ್ ಕೇಳಿ, ಅದನ್ನ ನಾನು ನೋಡಿ ರೂಲ್ ಸಿಕ್ಸ್ಟಿ ಟೂ ಪ್ರಕಾರ ನಾನು ರಿಜೆಕ್ಟ್ ಮಾಡಿ ಅಂತ ಹೇಳಿ, ಯಾಕಂದ್ರೆ ಇದು ಸಾಮಾನ್ಯ ಇರುವಂತ ದಿನ ಇದು, ರಿಜೆಕ್ಟ್ ಮಾಡಿ ಅಂತ ಹೇಳಿ. ಒಂದ್ಸರಿ ನಾನು ನೀವ ನಿನ್ನೆ ಹೇಳಿದ್ರಿ ಯಾವುದಕ್ಕೂ ರೀಕನ್ಸಿಡರ್ ಮಾಡ್ಬೇಕಂತ ಮಾಡೋದಿಲ್ಲ ಅಂತ ಹೇಳಿದ್ರಿ. ಒಂದ್ಸರಿ ತೀರ್ಮಾನ ಮಾಡಿ ರಿಜೆಕ್ಟ್ ಮಾಡಿದಾಗ ಮತ್ತೆ ಅದ್ರ ಬಗ್ಗೆ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಮಾನ್ಯ ಮಾನ್ಯ ಸಭಾಪತಿಗಳೇ,
ಯಾವುದಕ್ಕೇನು ಅದ್ ನೋಡೋಣ ನೋಡೋಣ.
ಮಾನ್ಯ ಸಭಾಪತಿಗಳೇ,
ಅಲ್ಲ, ನೀವು ಕೊಡಿ. ಈಗ ಸಿಎಂ ಅವರು ಹದಿನಾಲ್ಕು ಸೈಟುಗಳನ್ನ ತಮ್ಮ ಪತ್ನಿಯವರನ್ನ ಅಕ್ರಮವಾಗಿ ಕೊಟ್ಟಿದ್ದಾರೆ.
Point of order, point of order
ಇದು ಯಾವ ಸೆಕ್ಷನ್
Point of order, point.
ಸಭಾಧ್ಯಕ್ಷರೇ,
ಒಳಗಡೆ, ಯಾವ ನಿಯಮ ಕೆಳಗಡೆ ಚರ್ಚೆಗೆ
ರೆಕಾರ್ಡ್ ಸರ್ ಸರ್
ಒಂದ್ ನಿಮಿಷ, ಒಂದ್ ನಿಮಿಷ
ತಗೊಳ್ತೀರಾ? ನಮಗೆ ಅವಕಾಶ
ರೆಕಾರ್ಡ್ಗೆ ಹೋಗ್ಬಾರ್ದು.
ತಡೀರಿ, ತಡೀರಿ,
ಅವ್ರು ಓದಿರ್ತಾರ, ಅವರು ಬಾಯಿಗೆ ಬಂದಂಗೆ ಮಾತಾಡ್ತಾರೆ ಅವರು.
ಇಲ್ಲಿಗಲ್ ಆಗಿ ಹದಿನಾಲ್ಕು
ಅದೆಲ್ಲ ರೆಕಾರ್ಡ್ಗೆ ಹೋಗ್ಬಾರ್ದು.
ತಡೀರಿ.
ಬಾಯಿಗೆ ಬಂದಂಗೆ ಮಾತಾಡ್ತಾರೆ.
ಏ ಇವರೇ,
ಈ ಪ್ರಧಾನಮಂತ್ರಿ ಇಡೀ ದೇಶ ಲೂಟಿ ಮಾಡೋಣ.
ಯಾವ
ಆರೂವರೆ ಸಾವಿರ ಕೋಟಿ ಬಾಂಡ್ಗಳು ತಗೊಂಡು ಪ್ರಧಾನಮಂತ್ರಿ ಮೋದಿ ಇಡೀ ದೇಶ ಲೂಟಿ ಮಾಡೋಣ.
ಚರ್ಚೆ
ಇಡೀ ದೇಶ ಲೂಟಿ ಮಾಡ್ತಾರೆ ಮೋದಿ ಅವರು, ಅಮಿತ್ ಶಾ.
ನಾ ಹೇಳ್ತೀನಿ, ನಾ ಹೇಳ್ತೀನಿ ತಡಿ, ನಾ ಹೇಳ್ತೀನಿ, ನಾ ಹೇಳ್ತೀನಿ.
ಆರೂವರೆ ಸಾವಿರ ಕೋಟಿ ಬಾಂಡ್ಗಳು ಮಾಡಿ ಕಳ್ತನ ಮಾಡಿ ದೇಶನ ಇಡೀ ಲೂಟಿ ಮಾಡೋರು ದೇಶನ. ನೀವ್ ಹೇಳ್ತೀರಿ ನಮ್ಗೆ ಪಾಠ ಹೇಳ್ತೀರಿ ನಮ್ಗೆ ಸರ್.
ನೋಡಿ, ಇದು
ಅದು ಯಾವ್ದು ರೆಕಾರ್ಡ್ಗೆ ಹೋಗ್ಬಾರ್ದು. ಸನ್ಮಾನ್ಯ ಮುಖ್ಯಮಂತ್ರಿಗಳ ಹೆಸರು ಇಟ್ಟಿದ್ದಾರೆ, ರೆಕಾರ್ಡ್ಗೆ ಹೋಗ್ಬಾರ್ದು ದಯವಿಟ್ಟು. ಇವ್ರು ಹೇಳ್ತಾರೆ ಪಾಠ ನಮ್ಗೆ. ಲೂಟಿ ಮಾಡಿರ್ತಕ್ಕಂಥವ್ರು ಆರೂವರೆ ಸಾವಿರ ಕೋಟಿ
ಸಭಾಧ್ಯಕ್ಷರೇ,
ಕಳ್ತನ ಮಾಡೋರು ಇವರು.
ಇಲ್ಲಿ ಕೇಳಿ ಒಂದ್ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ರೀ. ಏಯ್ ಓಡಪ್ಪ ನಮಗೆ ಒಂದ್ ನಿಮಿಷ ಹೇಳ್ತೀನಿ ಕೊಡಿ, ಒಂದು ನಿಮಿಷ.
ಸಾಧ್ಯನೇ
ನೀನು ನಿನಗಿಂತ ಬಾಳ ಓದಿ, ನಾನು ನಿನ್ನ ಹುಟ್ಟಿದ್ದಿಲ್ಲ, ಎಂ ಎಲ್ ಸಿ ಅದ ಕುತ್ಕೋ.
point of order sir, chairman sir, point of order.
ಇಲ್ಲಿ ಒಂದ್ ನಿಮಿಷ, ಒಂದ್ ನಿಮಿಷ ಹೇಳ್ತೀನಿ ಕೇಳಿ, ಒಂದ್ ನಿಮಿಷ ರೀ, ಒಂದ್ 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 ಸೆಕೆಂಡ್. ಈಗ ಏ ನವೀನ್, ಈಗ ನಾ ಏನ್ ಹೇಳ್ತೀನಿ, ನೀವು ಯಾವ್ದ್ರಲ್ಲಿ ಕೊಡ್ತೀರಿ ಅಂತ ಕೇಳಿದ್ನಿ. ನಾ ರಿಜೆಕ್ಟ್ ಮಾಡಿದ ನಂತರ ಯಾವುದು ಕೊಡುವಂತ ಪ್ರಶ್ನೆ ಉದ್ಭವ ಆಗಂಗಿಲ್ಲ. ಅದನ್ನ ರಿಜೆಕ್ಟ್ ಮಾಡಿದ ನಂತರ ಮುಗಿದು ಹೋಯ್ತು. ಈಗ ಮುಂದೆ ನೀವು ಯಾವ್ದಾದ್ರು ಬೇರೆ ವಿಷಯ ಇದ್ರೆ ಹೇಳಿ, ಹೇಳಿ ತಾವು.
ಸಭಾಪತಿಗಳೇ, ನೀವು ಅವ್ರನ್ನ ಪ್ರೆಸೆಂಟ್ ಮಾಡಕ್ಕೆ ಬಿಡ್ಲಿಲ್ಲ. ನೀವು ಹೇಳಿದ್ರಿ, ನೀವು
ಇಲ್ಲ, ಒಂದು ನಿಮಿಷ.
ಬಿಟ್ಟಿದೆ, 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 ಬಿಟ್ಟಿದೆ.
ಈ ಪೀಠಕ್ಕೆ ಗೌರವ ಕೊಡ್ತಾ, ಆ ಪೀಠಕ್ಕೆ ಗೌರವ ಕೊಡ್ತಾ ನೀವು ಅವ್ರು ಹೇಳಿದ್ದನ್ನು ರೆಕಾರ್ಡಿಗೆ ಹೋಗ್ಬಾರ್ದು ಅಂತ
ಸಭಾಧ್ಯಕ್ಷರೇ,
ಹೇಳಿ ಹೇಳಿ
ಹೇಳಿದ್ರಿ. ಈಗ ನೀವು ನೀವು ನೀವೀಗ ಪೀಠಕ್ಕೆ ಗೌರವ ಕೊಡ್ತಾ ತಮ್ಮ ಮಾತನ್ನು ಕೇಳ್ತಾನೆ ನೋಡಿ, ಅವರಿಗೆ ವಿರೋ ವಿರೋಧ ಪಕ್ಷದ ನಾಯಕರಿಗೆ ನೀವು ಹೇಳಿ ಅಂತ ಹೇಳಿದ್ರಿ, ಭಾಷಣ ಮಾಡಬೇಡಿ ಓದಿ ಅಂತ ಹೇಳಿದ್ರಿ. ಅವ್ರು ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಓದ್ಲಿಕ್ಕೆ ಸ್ಟಾರ್ಟ್ ಮಾಡ್ತಿದ್ದಂಗೆ ನೀವು ಇದಕ್ಕಿದ್ದಂತೆ ಇದ್
ನೋಡು, ನಂದು ನೋಡಿ, ನಾ ಏನು ಹೇಳಿ ಕೇಳಿ, ನಾ ಏನು ತೆಗಿಸಿ ರೆಕಾರ್ಡಲ್ಲಿ ರೆಡ್ ಅಂಡ್ ರೆಕಾರ್ಡ್ ಆಗಿದೆ ಸಾಕಂತ ಹೇಳಿ. ನಿಮ್ಗೆ ಓದಾಗಿದ್ರು ಅದು ರೆಕಾರ್ಡ್ ಹೋಗ್ಬಾರ ಅಂತ ಹೇಳಿ ನಾ.
ಏನಂದ್ರೆ ಈಗ
ಈಗ ಆಯ್ತಲ್ಲ, ನಾನು ಒಂದ್ ನಿಮಿಷ ಅದನ್ನ ಒಪ್ಪಿ ನಾನು ಕೊಟ್ಬಿಟ್ಟೀನಿ, ಎಲ್ಲರಿಗೂ ಐತು ಕೊಟ್ಟಿನಿ. ಈಗ ಅದನ್ನ ಡಿಸಿಷನ್ ಆಗಿದೆ, ಅದ್ರ ಬಗ್ಗೆ ಮಾತಾಡಿದಾಗ ನಾನು ಯಾವುದಕ್ಕೂ ಅಲೋ ಮಾಡಂಗಿಲ್ಲ.
ಅಲ್ಲ, ಏನಂದ್ರೆ ನೋಡಿ, ಈಗ ನೀವು
ಸಭಾಧ್ಯಕ್ಷರೇ,
ಇದು ಬೇಡ.
ನಿಮ್ ನಾವು ನಿಮ್ಮ ಹತ್ರ ಪೀಠಕ್ಕೆ ವಿನಂತಿ ಮಾಡೋದು ಸಭಾಪತಿಗಳೇ, ಪೀಠಕ್ಕೆ ಪೀಠ
ಈಗ ಈಗ ನೋಡಿ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ ರವಿ, ಒಂದ್ ನಾನು ಒಂದ್ ನಿಮಿಷ ನಾ ಕೊಟ್ಟಿದ್ದೀನಿ, ಅದ್ರ ಬಗ್ಗೆ ಮುಂದೆ ನೀವು ಏನಾದ್ರು ಬೇರೆ ವಿಚಾರ ಇದ್ರೆ ಕೊಡಿ, ನಾನು ನೋಡ್ತೀನಿ.
ಇಲ್ಲ, ಪೀಠಕ್ಕೆ ನಾವು ವಿನಂತಿ ಮಾಡೋದೇನು ಅಂದ್ರೆ, ತಮ್ಮ ತೀರ್ಪನ್ನ ಇನ್ ಈ ಈ ಸದನದ ಇತಿಹಾಸದಲ್ಲಿ, ಮಾನ್ಯ ಸಭಾಪತಿಗಳು, ಈ ಸದನದ ಇತಿಹಾಸದಲ್ಲಿ ಒಮ್ಮೆ ಈ ತರ ತೀರ್ಪು ಕೊಟ್ಟಿದ್ದನ್ನ ಪುನರ್ ಪರಿಶೀಲಿಸಿರ್ತಕ್ಕಂಥ ಉದಾಹರಣೆಗಳು ಮತ್ತು ಬೇರೆ ಸ್ವರೂಪದಲ್ಲಿ ಕನ್ವರ್ಟ್ ಮಾಡಿಕೊಟ್ಟಿರ್ತಕ್ಕಂಥ ಉದಾಹರಣೆಗಳಿದಾವೆ.
ಅಲ್ಲಲ್ಲ, ಈಗ ಇದರ ಬಗ್ಗೆ ಇದರ ಬಗ್ಗೆ ನಾವು ಮಾತಾಡಂಗಿಲ್ಲ, ಗೊತ್ತೈತಿ.
ನಾವು ಪೀಠಕ್ಕೆ ತಾವು ನಾವು ಈ
ಈಗ ಒಂದ್ ನಿಮಿಷ ನೀನು
ಈಗ
ಪೀಠಕ್ಕೆ ವಿನಂತಿ ಮಾಡ್ಕೊಳ್ಳೋದು,
ನೀವಿರಿ, ನೀವಿರಿ, ನೀವಿರಿ,
ಸಭಾಪತಿಗಳು ಮತ್ತೆ ದಾರಿ ತಪ್ಪಿಸ್ತಕ್ಕಂಥ ಕೆಲಸ
ನಮ್ಗೆ
ನಾ ಹೇಳ್ತೀನಿ.
ಮಾಡ್ತಾ ಇದಾರೆ ಅವರು.
ನಾವು ಪೀಠಕ್ಕೆ ವಿನಂತಿ ಮಾಡ್ಕೊಳ್ಳೋದೇನು ಅಂದ್ರೆ,
ಇದೇ ಕೆಲಸ ಮಾಡ್ತಾರೆ ಅವರು. ಅವ್ರು ನೇರವಾಗಿ
ಪುನರ್ ಪರಿಶೀಲನೆ
ಇದು ಅಕ್ರಮದ
ಒಂದ್ ನಿಮಿಷ,
ಮಾತಾಡೋದು ಕಾನೂನು.
ಮಾಡೋದಿಲ್ಲ ಅಂತ
ಒಂದ್
ಅಕ್ರಮದ
ತಾವು ಸ್ಪಷ್ಟವಾಗಿ
ಒಂದ್
ಸೂತ್ರಧಾರರು
ಹೇಳಿದಿರಿ.
ಒಂದ್ ನಿಮಿಷ, ಒಂದ್
ಮುಖ್ಯಮಂತ್ರಿಗಳೇ ಇದ್ದಾರೆ.
ಪುನರ್
ಕೇಳಿ ಕೇಳಿ ಏ
ಹಾಗಾಗಿ ನಮ್ಮ
ಪರಿಶೀಲನೆ ಮಾಡಲ್ಲ ಅಂತ
ರವಿ,
ವಿನಂತಿ ಮಾಡೋದೇನು ಅಂದ್ರೆ, ಅಕ್ರಮದ ಸೂತ್ರಧಾರರು ಮುಖ್ಯಮಂತ್ರಿಗಳೇ ಇರೋ ಕಾರಣಕ್ಕೋಸ್ಕರ ನಾವಿದನ್ನ ಪುನಃ ಪರಿಶೀಲನೆ ಮಾಡಿ
ಸ್ಪಷ್ಟವಾಗಿ ಹೇಳಿದ್ದೀರಿ. ಅವರಿಗೆ ಅರ್ಥ ಆಗ್ಲಿಲ್ಲ ಅಂದ್ರೆ ಹೇಗೆ?
ಹೇಳ್ತಾ ಇದ್ದೀನಿ, ನಿಮ್ಗೂ ಗೊತ್ತು ನಮಗೂ ಗೊತ್ತು.
ಸಾರ್ವಜನಿಕ ಮಹತ್ವ ಮತ್ತು ನಮ್ಮ ಈ ಸದನದ ಘನತೆ ಉಳಿಬೇಕು, ಸದನದ ಘನತೆ, ಜನ ಇಟ್ಟಿರುವಂತ ಭರವಸೆ ಉಳ್ಕೊಳ್ಬೇಕು, ಮುಖ್ಯಮಂತ್ರಿಗಳು ನಿರ್ದೋಷಿ ಅಂತ ಸಾಬೀತಾಗಬೇಕು.
ಈ ಏನ್ ನಿಲುವಳಿ ಸೂಚನೆಯನ್ನ ಮಂಡಿಸ್ತಾರೆ, ಸಬ್ಮಿಷನ್ಗೆನೆ ಅವಕಾಶ ಕೊಡಬೇಕು ಅಂತ ಎಷ್ಟು ಡಿಬೇಟ್ ಆಗಿದೆ ನಿಮ್ಗೆ ಗೊತ್ತಿದೆ.
ನಾವು ಕೊಟ್ಟೇ ಇಲ್ಲಲ್ಲ ಈಗ,
ಸಬ್ಮಿಷನ್ಗೆ ಅದನ್ನ ನೀವು
ಸರ್ಕಾರಕ್ಕಿರುವಂತ ಒಂದು ಅವಕಾಶ, ನಾವು ಮಾಡುವ
ನಾವು ಕೊಟ್ಟೇ ಇಲ್ಲಲ್ರಿ.
ನೋಡಿ, ಮತ್ತೆ ಸರ್, ಅವ್ರು
ಅಪರಾಧತೆಯನ್ನ ನಾವು ಮಾಡುವ
ಆ ಚೇರ್ಮನ್
ಹೇಳ್ತಕ್ಕಂಥ ರೆಕಾರ್ಡ್ ಹೋಗ್ಬಾರ್ದು.
ಅಪರಾಧತೆಯನ್ನ ಅವ್ರು
ಮತ್ತೆ ಅದನ್ನೇ ಅದೇ ಮಾಡ್ತಾರೆ ಅವರು.
ಸಬ್ಮಿಷನ್ಗೆ ಕೊಡಬೇಕಾ ಕೊಡಬಾರ್ದ ಅಂತೇಳಿ
ನಿರ್ದೋಷಿ ಅಂತ ಸಾಬೀತುಪಡಿಸ್ಕೊಳ್ಳೋಕೆ ಅವರಿಗಿರುವಂತ ಅವಕಾಶ.
ಸನ್ಮಾನ ಸಭಾಪತಿಗಳೇ, ಮತ್ತೆ ಅದನ್ನೇ ಮುಖ್ಯಮಂತ್ರಿಗಳ ಹೆಸರು ಹೇಳ್ತಾರೆ, ಮತ್ತೆ ಅದನ್ನೇ ಮಾತಾಡ್ತಾರೆ ಅವರೆಲ್ಲ.
ಅವ್ರು ಪಲಾಯನವಾದ್ರೆ ಪಲಾಯನವಾದ ಮಾಡಿದ್ರೆ ಅವ್ರು ಅಪರಾಧಿ ಅಂತ ಆಗ್ಬಿಡ್ತಾರೆ.
ಇವ್ರದ್ದು ಇದೇ ಕೆಲಸ, ಎಲ್ಲಿ ತಂದು ಅದಕ್ಕೆ ಇಡೋದು, ದಾರಿ ತಪ್ಪಿಸಕ್ಕಂಥ ಕೆಲಸ.
ಹಾಗ ಆಗ್ಬಾರ್ದು, ನಮ್ಮ ರಾಜ್ಯಕ್ಕೆ ಕಳಂಕ ಆಗುತ್ತೆ.